ಬೆಂಗಳೂರಿನಲ್ಲಿ ಹೆಚ್ಚಾಗ್ತಿದೆ ಪುಡಿ ರೌಡಿಗಳ ಅಟ್ಟಹಾಸ. ಸ್ವಿಗ್ಗಿ ಡೆಲಿವರಿ ಬಾಯ್ ಮೇಲೆ ಕಿಡಿಗೇಡಿಗಳು ಹಲ್ಲೆಯನ್ನ ಮಾಡಿದ್ದಾರೆ. ರಾಜಾಜಿನಗರದಲ್ಲಿ ಸ್ವಿಗ್ಗಿ ಡೆಲಿವರಿ ಬಾಯ್ ಮೇಲೆ ಹಲ್ಲೆ ಆಗಿರೋದು. ಕುಡಿದು ಬಂದು ಮೂವರಿಂದ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಸ್ವಿಗ್ಗಿ ಡೆಲಿವರಿ ಬಾಯ್ ಪ್ರೇಮ್ ಮೇಲೆ ನಿನ್ನೆ ರಾತ್ರಿ ಹಲ್ಲೆಯನ್ನ ಮಾಡಲಾಗಿದೆ. ರಾಜಾಜಿನಗರ ಸಿಗ್ನಲ್ ಬಳಿ ಬೈಕ್ನಲ್ಲಿ ಪ್ರೇಮ್ ನಿಂತಿದ್ದ ಡೆಲಿವರಿ ಬಾಯ್ ಹಿಂದೆಯಿಂದ ಬಂದ ಮೂವರಿಂದ ಗಾಡಿ ತೆಗೆಯುವಂತೆ ಕಿರಿಕ್ ಮಾಡಿದ್ದಾರೆ. ಸಿಗ್ನಲ್ ಇದೆ, ಬಿಟ್ಟ ಮೇಲೆ ತೆಗಿತೀನಿ ಅಂತ ಪ್ರೇಮ್ ಹೇಳಿದ್ದಾನೆ ಈ ಡೆಲಿ ಡೆಲಿವರಿ ಬಾಯ್. ಇದೇ ವಿಚಾರಕ್ಕೆ ಕಿರಿಕಾಗಿ ಪ್ರೇಮ್ ಮೇಲೆ ಹಲ್ಲೆಯನ್ನ ಮಾಡಿರೋದು. ಡೆಲಿವರಿ ಬಾಯ್ ಮುಖ, ತಲೆ ಭಾಗದಲ್ಲಿ ಹರಿದ ರಕ್ತ, ಅಂದರೆ ರಕ್ತ ಬಂದಿದೆ, ಅಂದರೆ ಆ ರೀತಿಯಾಗಿ ಹೊಡೆದಿದ್ದಾರೆ ಆತನನ್ನು. ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನೋಡಿ, ಅಲ್ಲಿ ಒಬ್ಬ ಡೆಲಿವರಿ ಬಾಯ್ನ ಹೆಂಗೆ ಹೊಡಿತಾ ಇದ್ದಾರೆ ಅವರೆಲ್ಲ ಸೇರಿ. ಅಲ್ಲೇ ನಿಂತಂತ ಕೆಲವರು ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ ಹೊರತು ಅದನ್ನು ಬಿಡಿಸೋ ಕೆಲಸ ಮಾಡ್ತಾ ಇಲ್ಲ. ಇದು ಬೆಂಗಳೂರು. ನಮಗೆ ಯಾಕಪ್ಪ ಬೇಕು ಅಂತಾರೆ ಇಲ್ಲಿನ ಜನ. ನಮಗೆ ಯಾಕಪ್ಪ ಬೇಕು, ಯಾರಾದರೂ ಹೊಡ್ಕ ಹೊಡೆದಾಡ್ಕೊಂಡು ಸಾಯಲಿ, ನಮಗೇನಾಗೋದಿದೆ ಅಂತ. ಹಂಗಿದೆ ಪರಿಸ್ಥಿತಿನೂ ಹಂಗಿದೆ. ಇಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಜಾಸ್ತಿನೇ ಇದೆ. ಜೊತೆಗೆ ಏನಾದರೂ ಬಿಡ್ಸಕ್ಕೆ ಹೋದರೆ ಅವರನ್ನೇ ಹೊಡಿತಾರೆ, ಇನ್ನೇನೋ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಜನ ಕೂಡ ಧೈರ್ಯ ಮಾಡಲ್ಲ ಹೋಗಿ ಬಿಡಿಸೋದಕ್ಕೆ ಇಂಥ ಜಗಳಗಳನ್ನು. ಆದರೆ ಈ ಪುಡಿ ರೌಡಿಗಳು ನೋಡಿ ಕುಡ್ಕೊಂಡು ಬಂದಿದ್ದಾರೆ ಇವರೆಲ್ಲ. ಕುಡ್ಕೊಂಡು ಬಂದು ಅಲ್ಲಿ ಸಿಗ್ನಲ್ ಇದೆ, ಸಿಗ್ನಲ್ ಇನ್ನೂ ಬಿಟ್ಟಿಲ್ಲ. ಸೊ ಹಾಗಾಗಿ ಆ ಆ ಡೆಲಿವರಿ ಬಾಯ್ ಪಾಪ ವೇಟ್ ಮಾಡ್ತಾ ಇದ್ದಾನೆ ಸಿಗ್ನಲಲ್ಲಿ. ಬಂದು ಏ ಗಾಡಿ ತೆಗಿಯೋ ಅಂತ ಹೇಳಿ ರೋಪ್ ಹಾಕಿದ್ದಾರೆ. ಇರಿ ಸಾರ್, ಸಿಗ್ನಲ್ ಬಿಟ್ಟಿಲ್ಲ, ಆಮೇಲೆ ಹೋಗ್ತೀನಿ ಅಂತ ಅಂದಿದ್ದಕ್ಕೆ ಅಷ್ಟಕ್ಕೇನೆ ಬಂದು ಮುಖಾಮುಖಿ ನೋಡದೆ ಚಚ್ಚ ಹಾಕ್ಬಿಟ್ಟಿದ್ದಾರೆ ಪಾಪ ಆತನನ್ನು. ಹೆಂಗೆ ಹೊಡೆದಿದ್ದಾರೆ ನೋಡಿ, ಮೂರ್ನಾಲ್ಕು ಜನ ಸೇರಿ ಹೊಡೆದ್ರೆ ಒಬ್ಬ ಪಾಪ ದುಡಿದು ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಹುಡುಗ ಆತ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ಎಷ್ಟೊತ್ತಿಗೆ ಆಗಿರುವಂಥ ಘಟನೆ, ಯಾವಾಗ ಆಗಿರುವಂಥ ಘಟನೆ ಇದು, ಏನು ಕಾರಣ ಅಸಲಿಗೆ?
ಆ ಎಸ್ ರಾಮ್, ನಿನ್ನೆ ಸುಮಾರು ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ರಾಜಾಜಿನಗರ ಮೋದಿ ಸಿಗ್ನಲ್ ಬಳಿ ಆಗಿರುವಂತಹ ಘಟನೆ ಇದು. ಪ್ರಮುಖವಾಗಿ ಸಿಗ್ನಲ್ ಬಿದ್ದಿರುತ್ತೆ. ಸ್ವಿಗ್ಗಿ ಬಾಯ್ ಪ್ರೇಮ್ ಕುಮಾರ್ ಏನೋ ಈ ಒಂದು ಡೆಲಿವರಿಯನ್ನ ಮಾಡ್ಲಿಕ್ಕೆ ಅಂತ ಹೊರಟಿರ್ತಾರೆ. ಈ ಸಂದರ್ಭದಲ್ಲಿ ಹಿಂದೆ ಬಂದಂತಹ ಬೈಕ್ ಸವಾರರು ಪದೇ ಪದೇ ಹಾರ್ನ್ ಅನ್ನ ಹಾಕ್ತಾರೆ. ಅದೇ ರೀತಿಯಾಗಿ ಜಾಗ ಬಿಡು ಅಂತ ಹೇಳಿ ಆ ಕಿರ್ಚಾಡ್ತಾರೆ. ಈ ಸಂದರ್ಭದಲ್ಲಿ ಪ್ರೇಮ್ ಕುಮಾರ್ ಇಲ್ಲ, ಜಾಗ ಬಿಡೋದಕ್ಕೆ ಸಿಗ್ನಲ್ ಬಿಟ್ಟಿದೆಯಲ್ಲ, ಸಿಗ್ನಲ್ ಬಿಟ್ಟ ಮೇಲೆ ಹೋಗ್ ಸಂದರ್ಭದಲ್ಲಿ ಕುಡಿದ ಅಮಲಿನ ಸ್ವಿಗ್ಗಿ ಹುಡುಗ ಏನು ಪ್ರೇಮ್ ಕುಮಾರ್ಗೆ ಹಿಗ್ಗಾಮುಗ್ಗವಾಗಿ ಥಳಿಸಿರುವಂತದ್ದು. ಮತ್ತೆ ಈಗ ಸದ್ಯ ಬಸವೇಶ್ವರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಇದರ ಜೊತೆಗೆ ಆ ಗಾಯಾಳು ಪ್ರೇಮ್ ಕುಮಾರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡೀತಾ ಇರುವಂತದ್ದು. ಪ್ರಮುಖವಾಗಿ ಮೂಗು ಮತ್ತೆ ತಲೆಯ ಭಾಗಕ್ಕೆ ಗಂಭೀರವಾದಂತಹ ಗಾಯ ಆಗಿದೆ. ಮತ್ತೆ ಮಾತನಾಡಲಿಕ್ಕೆ ಆಗದಿರುವಂತಹ ಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ತುಟಿಯ ಭಾಗ ಸಂಪೂರ್ಣವಾಗಿ ಒಡೆದು ಹೋಗಿರೋದ್ರಿಂದಾಗಿ ಮಾತಾಡ್ಲಿಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಈ ಪ್ರಕರಣ ಈಗಾಗಲೇ ದಾಖಲಿಸಿಕೊಂಡು ಪೊಲೀಸರು ಯಾರು ಆ ಕೃತ್ಯವನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಆರಂಭಿಸಿದ್ದಾರೆ. ಕುಡಿದ ಅಮಲ್ನಲ್ಲಿ ಬಂದಿದ್ದಂತ ಯುವಕರು ಯಾರು, ಆ ವಾಹನದ ಸಂಖ್ಯೆ ಏನು ಅನ್ನೋದನ್ನ ಕೂಡ ಟ್ರೇಸ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಸಿಸಿಟಿವಿ ಸಿಗ್ನಲ್ ಸಿಸಿಟಿವಿಯನ್ನ ತೆಗೆದುಕೊಂಡು ಪರಿಶೀಲನೆಗೆ ಪೊಲೀಸರು ಮುಂದಾಗಿರುವಂತದ್ದು. ಆದ್ರೆ ದುಡಿದು ತಿನ್ನುವಂತವರ ಮೇಲೆ ಈ ರೀತಿಯಾದಂತಹ ಕೃತ್ಯಗಳನ್ನು ನಡೆಸುವಂತದ್ದು ಒಂದು ಕಡೆಯಲ್ಲಿ ರಾತ್ರಿ ಹೊತ್ತು ಕೆಲಸಕ್ಕೆ ಹೋಗುವವರಿಗೆ ಮತ್ತೆ ಈ ರೀತಿಯಾದಂತಹ ಡೆಲಿವರಿ ಬಾಯ್ಸ್ ಗಳಿಗೆ ಸುರಕ್ಷತೆ ಇಲ್ಲ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆಗೆ ಕೂಡ ಉದ್ಭವ ಆಗ್ತಾ ಇರುವಂತದ್ದು. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳೀಯ ಸ್ವಿಗ್ಗಿ ಬಾಯ್ಸ್ ಕೂಡ ಅಲ್ಲಿ ಬಂದು ಆ ಯುವಕನನ್ನ ಆಸ್ಪತ್ರೆಗೆ ಸೇರಿಸುವಂತ ಕೂಡ ಕೆಲಸವನ್ನ ಮಾಡಿರುವಂತದ್ದು. ಜೊತೆಗೆ ಒಟ್ಟಾಗಿ ಹೋಗಿ ಆ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿರುವಂತದ್ದು, ಮತ್ತೆ ಮನವಿಯನ್ನ ಕೂಡ ಮಾಡಿರುವಂತದ್ದು. ರಾತ್ರಿ ಹೊತ್ತು ಸ್ವಿಗ್ಗಿ ಮತ್ತೆ ಇನ್ನಿತರ ಆಪ್ಗಳೇನಿದೆ ಅದರಲ್ಲಿ ಡೆಲಿವರಿ ಬಾಯ್ಸ್ ಆಗಿ ಕೆಲಸ ಮಾಡುವಂತವ್ರು ಏನಿದ್ದಾರೆ ಅವರಿಗೆ ಆದಷ್ಟು ಸುರಕ್ಷತೆಯನ್ನ.